ರಾಜ್ಯದಾದ್ಯಂತ ಇಂದು ಜಾತಿ ಗಣತಿ ಪ್ರಾರಂಭವಾಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಛಲವಾದಿ ನಾರಾಯಣಸ್ವಾಮಿ ಅವರಿದ್ದಾರೆ. ಸರ್, ಇವತ್ತು ರಾಜ್ಯದಲ್ಲಿ ಜಾತಿ ಗಣತಿ ಚಾಲನೆ ಕೊಡುವಂಥದ್ದು. ಇವತ್ತಿಂದ 15 ದಿನಗಳ ಕಾಲ ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆಗುವಂಥದ್ದು. ಏನ್ ಹೇಳ್ತೀರಿ ಈ ಬಗ್ಗೆ? ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿರುವಂಥದ್ದು SC ST ಮೀಸಲಾತಿ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಇದು SC STಗಳ ಜಾತಿ ಇದು ಗಣತಿ ಅಲ್ಲ, ಇದು ಎಲ್ಲ ಸಮುದಾಯಗಳ ಗಣತಿ ಮಾಡಲಿಕ್ಕೆ ಇವರಿಗೆ ಜಾತಿ ಗಣತಿ ಮಾಡುವ ಅಧಿಕಾರ ಯಾವುದೇ ರಾಜಕೀಯ ಪಕ್ಷಗಳಿಗಾಗಲಿ ಅಥವಾ ಸರ್ಕಾರ, ರಾಜ್ಯ ಸರ್ಕಾರಗಳಿಗಾಗಲಿ ಇಲ್ಲ. ಕೇಂದ್ರ ಸರ್ಕಾರ ಮಾತ್ರ ಮಾಡಬೇಕು. ಆದರೆ ಇವರು ಮಾಡ್ತಿರ್ತಕ್ಕಂಥದ್ದು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಇವರು ಶೈಕ್ಷಣಿಕ ಆರ್ಥಿಕ ಸರ್ವೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಆಯೋಗದ ಮೂಲಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಜಾತಿಗಳಿಗೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಸೇರಿಸಿದ್ದಾರೆ ಎಲ್ಲಕ್ಕೂ. ಇದು ದೊಡ್ಡ ತಪ್ಪನ್ನ ಇವರು ಮಾಡ್ತಾ ಇರೋದು. ಇದು ಕಾನ್ಸ್ಟಿಟ್ಯೂಷನ್ಗೂ ವಿರುದ್ಧವಾದ್ದು, ಸಾಂವಿಧಾನಿಕವಾಗಿ ವಿರೋಧ ಆಗ್ತಾ ಇದೆ. ಪ್ರತಿಯೊಬ್ಬರು ಇದನ್ನು ವಿರೋಧ ಮಾಡ್ತಿದ್ದಾರೆ. ಆದರೆ ಅದನ್ನು ಸೀರಿಯಸ್ ಆಗಿ ಯಾಕೆ ತಗೊಳ್ತಾ ಇಲ್ಲ ಸರ್ಕಾರ? ಇವ್ರ ಉದ್ದೇಶ ಏನಿದೆ? ಅದಕ್ಕೆ ಇದು ಗೊಂದಲದ ನಿರ್ಮಾಣ ಮಾಡಿದೆ. ಆ ಕಾರಣದಿಂದಲೇ ನಾವು ಹೇಳಿದ್ರೆ ಇದು ಪುಂಡಾಟಿಕೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಇದು. ಒಂದು ಕಡೆ ಗೊಂದಲ, ಇನ್ನೊಂದು ಕಡೆ ಪುಂಡಾಟಿಕೆ. ಇದು ಮಾಡ್ತಾ ಇದ್ರೆ ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ಪರಿಶಿಷ್ಟ ಜಾತಿಗಳದು ಕಳೆದ 2 ತಿಂಗಳಿಂದ ನೀವು ಮಾಡಿದ್ದೀರಿ, ಅವ್ರಿಗೆ ಈಗ ಒಳ ಮೀಸಲಾತಿ ಘೋಷಣೆ ಮಾಡಿ ಆಗಿದೆ. ಇನ್ನು ಯಾವ ಕಾರಣಕ್ಕೆ ಮಾಡ್ತೀರಿ ನೀವು ಅದನ್ನು? ಅದನ್ನು ಮಾಡಬಾರ್ದು ನೀವು, ಅದನ್ನು ಮಾಡೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಬೇರೆ ಬೇರೆ ಜಾತಿಗಳನ್ನು, ಹಿಂದುಳಿದ ಜಾತಿಗಳನ್ನು ನೀವು ಮಾಡ್ಕೊಳ್ಳಿ. ನಮ್ಮದಕ್ಕೆ ಯಾಕೆ ಕೈ ಹಾಕಿದ್ದೀರಿ ನೀವು? ಇದಕ್ಕೆ ಕೊಟ್ರಲ್ಲ, ಅವರು ಕಾಂತರಾಜ ಆಯೋಗಕ್ಕೆ ಹಣ ಕೊಟ್ರಿ, ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ. ಹೆಗ್ಡೆಯವರ ಇದಕ್ಕೆ ಕೊಟ್ರಿ, ಅದನ್ನು ಅಕ್ಸೆಪ್ಟ್ ಮಾಡಲಿಲ್ಲ. ಈಗ ಮಾಡಿಸ್ತಾ ಇದ್ದೀರಿ. ಮಾಡಿಸ್ತಕ್ಕಂಥದ್ದು ಇದನ್ನು ಊರ್ಜಿತ ಆಗುತ್ತೆ ಅಂತ ಏನು ಗ್ಯಾರಂಟಿ ಇದೆ? ಇದೆಲ್ಲವೂ ಕೂಡ ಗೊಂದಲಗಳು. ಆದರೆ ಹಣ ಮಾತ್ರ ಪೋಲಾಗ್ತಾ ಇದೆ. SCಗಳಿಗೆ ನೀವು ಮಾಡುವಾಗ ಮೊದಲು ಸದಾಶಿವ ಆಯೋಗ ಮಾಡಿದ್ರಿ, ಒಪ್ಪಲಿಲ್ಲ. ಇವ್ರದ್ದು ನಾಗಮೋಹನ್ ದಾಸದು ಮಾಡಿದ್ರಿ, ಅದನ್ನು ಒಪ್ಪಲಿಲ್ಲ. ಅವರು 5 ಗುಂಪುಗಳಾಗಿ ಮಾಡಿದ್ರೆ ನೀವು ಅದನ್ನೆಲ್ಲ ತೆಗೆದ್ಬಿಟ್ಟು 3 ಗುಂಪು ಅಂತ ಹೇಳ್ಬಿಟ್ಟು ಅದನ್ನು ಮಾಡಿ ಅದನ್ನು ಹಾಳು ಮಾಡಿದ್ರಿ. ಇವತ್ತು ಯಾವ ಪರಿಶಿಷ್ಟ ಜಾತಿಗಳು ನೆಮ್ಮದಿಯಿಂದ ಇಲ್ಲ ಅಂದರೆ ನೀವು ನೆಮ್ಮದಿಯಿಂದ ಇಡುವುದರ ಬದಲಾಗಿ ನೆಮ್ಮದಿ ಕೆಡಿಸೋ ಕೆಲಸವನ್ನ ಮಾಡ್ತಾ ಇದ್ದೀರಿ.
ಓಕೆ, ರಾಜ್ಯದಲ್ಲಿ 7 ಕೋಟಿ ಜನಸಂಖ್ಯೆ ಇರುವಂತದ್ದು, 15 ದಿನದಲ್ಲಿ ಸಮೀಕ್ಷೆ ಮಾಡ್ಲಿಕ್ಕೆ ಆಗುತ್ತಾ ಅನ್ನುವಂಥದ್ದು
ಸಾಧ್ಯವೇ ಇಲ್ಲ. ಯಾಕೆ ಹೇಳಿ, ಈ 1 ಕೋಟಿ 7 ಲಕ್ಷ ಜನಸಂಖ್ಯೆ SCಗಳದು ಅಂತ ನೀವು ಹೇಳಿದ್ರಿ, ಮಾಡಿ. ಅದೇ 60% ಕೂಡ ಆಗಿಲ್ಲ ಅನ್ನೋ ಅಂತ ಮಾತಿತ್ತು. ಮನೆ ಮನೆಗೂ ಹೋಗ್ಲಿಲ್ಲ ಅನ್ನೋ ಒಂದು ಇದಿತ್ತು. ಈಗ ನಾನೇ ಹೇಳ್ತಾ ಇದ್ದೇನಲ್ಲ, ನನ್ನ ಮನೆಗೆ ಬಂದಿಲ್ಲ, ನನ್ನನ್ನು ನೀವು ಸರ್ವೆ ಮಾಡಿಲ್ಲ, ಸರ್ವೆಯಲ್ಲಿ ನನ್ನ ಹೆಸರೇ ಇರಲ್ಲ ಅಂದಮೇಲೆ ಮೀಸಲಾತಿಯಿಂದ ನಾನು ಹೊರಗಡೆ ಹೋಗ್ತೀನಾ? ನನಗೇನು ಲಾಸ್ ಇಲ್ಲ, ಮೀಸಲಾತಿ ಅಂತೂ ನನಗೆ ಸಿಗ್ತಾನೆ ಇದೆ. ಆದ್ದರಿಂದಾಗಿ ಇದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. 15 ದಿವಸದಲ್ಲಿ ಯಾವ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ನೀವು SC ಮೀಸಲಾತಿ ಇದನ್ನು ಮಾಡುವಾಗಲೇ, ಸರ್ವೆ ಮಾಡುವಾಗಲೇ 2, 2.5, 3 ತಿಂಗಳು ಮಾಡಿದ್ದೀರಿ. ಇದನ್ನು 15 ದಿವಸದಲ್ಲಿ ಹೆಂಗೆ ಮಾಡ್ತೀರಿ?
ಇದೇನು ಮಾಯಾ ಮಾಟ ಮಂತ್ರನಾ ಇದು? ಯಂತ್ರ ಮಂತ್ರ ಏನು ನಡೆಯೋದ ಇಲ್ಲ ಇಲ್ಲಿ. ಅದರಿಂದಾಗಿ ಸರಿಯಾಗಿ ಮಾಡ್ಬೇಕಂತಂದ್ರೆ ಅವರನ್ನು ಯಾರ್ಯಾರು ಮಾಡ್ತಾರೆ ಅವ್ರಿಗೆಲ್ಲ ಟ್ರೈನಪ್ ಮಾಡಿ ಅವರನ್ನು ಮನೆಗೆ ಮನೆಗೂ ಕಳಿಸಿ, ಸೊ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಿದರೆ ಆಗತ್ತೆ, ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ.
ಓಕೆ, ಒಕ್ಕಲಿಗ ಸಮುದಾಯದ ಸಭೆ ಆದ ನಂತರದಲ್ಲಿ ಸರ್ಕಾರ ಮಣಿತ ಅನ್ನುವಂಥದ್ದು, ಯಾಕಂತ ಹೇಳಿದ್ರೆ ಹಿಂದೂ ಜಾತಿಯಲ್ಲಿ ಕ್ರಿಶ್ಚಿಯನ್ ಕಾಲಂಗಳನ್ನ ತೆಗೆದು ಹಾಕಿರುವಂಥದ್ದು 33 ಕಾಲಂಗಳು.
ಅಲ್ಲ, ಅವರು ಕೆಲವರು ತೆಗೆದುಹಾಕಿದ್ದೀವಿ ಅಂತ ಹೇಳಿದ್ದಾರೆ, ಎಸ್ ಸಿಗಳದಾಗೆ ಇಟ್ಟಿದ್ದಾರೆ. ಅಂದ್ರೆ ನಮ್ಮದು ವಿರೋಧ ಬರಲಿಲ್ಲ, ನಾವು ಒಪ್ಪಿದ್ದೀವಿ ಅಂತಲ ಅರ್ಥ. ಎಲ್ಲರೂ ನಾವು ವಿರೋಧ ಮಾಡ್ತಾ ಇದ್ದೀವಿ, ಮೊದಲು ತೆಗೀರಿ.
ಓಕೆ, ಕೇಂದ್ರದಿಂದ GST ಇಳಿಕೆಯಾಗಿದೆ. ಇವತ್ತು ಸಂಭ್ರಮಾಚರಣೆ ಮಾಡಿದ್ರಿ, ಸಿಹಿಯನ್ನು ಕೂಡ ಹಂಚಿದ್ರಿ.
ಹೌದೌದು, ಅದು ಸಿಹಿ ಸುದ್ದಿ ಅಲ್ವೇ? ಎಲ್ಲ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಈ ಇವನ್ ಇಂಡಸ್ಟ್ರಿಯಲಿಸ್ಟ್ಗಳಿಗೆ, ವ್ಯಾಪಾರಸ್ಥರಿಗೆ, ಸರ್ವರಿಗೂ ಒಳ್ಳೆಯದಾಗಿದೆ. ಅದರಿಂದಾಗಿ ಇಡೀ ದೇಶದಲ್ಲಿ ಸರ್ವರು ಸಂತೋಷ ಪಡ್ತಕ್ಕಂಥ ಕಾರ್ಯವನ್ನು ಮೋದಿಜಿಯವರ ನೇತೃತ್ವದ ಸರ್ಕಾರ ಮಾಡಿದಾಗ ಇಡೀ ದೇಶ ಇವತ್ತು ಬಹಳ ಖುಷಿಯಿಂದ ಸಿಹಿ ತಿನ್ನುವ ಕಾಲ ತಿಂದಿದೆ.
ಧನ್ಯವಾದಗಳು. ಇದಿಷ್ಟು ಛಲವಾದಿ ನಾರಾಯಣಸ್ವಾಮಿ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.